ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪಿ ಆರ್. ಸೊ ಏನಕ್ಕೆ ಬಂದಿದ್ದೀನಿ ಅಂತ ಇವತ್ತು ಎಲ್ರಿಗೂ ಆಲ್ರೆಡಿ ಗೊತ್ತಾಗಿದೆ. ಸೊ ತಮ್ನೇಲಲ್ಲಿ ನೋಡಿದ್ದೀರಾ, ನಾನು ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇದ್ದೀರಾ, ನಾನು ಡಿಸ್ಕ್ರಿಪ್ಷನಲ್ಲಿ ನೋಡಿದ್ದೀರಾ. ಸೊ ಏನಂದರೆ ನನ್ನ ನಮ್ಮ kannada film industryಗೆ ಒಂದು ಅತ್ಯುತ್ತಮವಾದ ಒಂದು ಹೊಸ ಮೂವಿ ಬಂದಿದೆ. ಹೊಸ ಮೂವಿ ಅಲ್ಲ. ಸೊ ಎಲ್ಲರೂ ಹೇಗೆ ಅಂದರೆ ಕಾನ್ ಬೇರೆ ಮೂವಿ ಎಲ್ಲ ಹೇಗೆ ಅಂದರೆ ಪಾರ್ಟ್ ಒನ್ ಮಾಡಿ ಪಾರ್ಟ್ ಟೂ ಮಾಡ್ತಾರೆ. ಬಟ್ ನಮ್ಮ kannada industry Rishab sir ಬಂದು ಸೊ ಪಾರ್ಟ್ ಟೂ ಮಾಡಿ ಅದಕ್ಕೆ ಹೇಗೆ ಪಾರ್ಟ್ ಟೂ ಬಂದಿದೆ ಅನ್ನೋದನ್ನ ಪಾರ್ಟ್ ಒನ್ನಲ್ಲಿ ತೋರಿಸಿದ್ದಾರೆ. ಸೊ ಫುಲ್ ಮೂವಿ ರಿವ್ಯೂ ಕೊಡ್ತೀನಿ, ಸೊ ವಾಚ್ ಮಾಡಿ. ಸೊ ಚೆನ್ನಾಗಿದೆ, ಒಂದೊಂದು ಸೀನು ಗೂಸ್ ಪಂಪ್ಸ್ ಆಗುತ್ತೆ. ಸೊ ನಾವೇನು ಮೂವಿ ನೋಡ್ತೀವಿ ಅದು ಒಂದೊಂದು ಸೀನು ಕೂದಲು ಕೂದಲುಗಳು ಎದ್ದೊಳುತ್ತೆ ಅಂಥ ಮೂವಿ ಕೊಟ್ಟಿದ್ದಾರೆ. ಸೊ ಕನ್ನಡದ ನೆಕ್ಸ್ಟ್ ಡೈರೆಕ್ಟರ್ ಯಾರಂದರೆ ರಾಜ್, ತೆಲುಗುಲಿ ತೆಲುಗುಲಿ ಬಂದು ರಾಜಮೌಳಿ ಇದ್ರಲ್ಲ, ಸೇಮ್ ಕನ್ನಡದಲ್ಲಿ ಬಂದು ರಿಷಬ್ ಸರ್ ಆಗ್ತಾರೆ. So screenplay, directions, V F X, editing, music, so overall film ಬಂದು ಚಿಂದಿ ಪ್ಯಾಕೇಜ್ ಮೂವಿ. ಸೊ ದಯವಿಟ್ಟು ಸೊ ಎಲ್ಲ ಥಿಯೇಟ್ರಿಗೆ ಹೋಗಿ ನೋಡಿ, ಕಾಪಿರೈಟ್ ಮಾಡಬೇಡಿ. ಸೊ ಒಂದು ಸಣ್ಣ ಝಲಕ್ ಬಂದು ಆ ಟ್ರೈಲರ್ ಹೆಂಗಿದೆ ಅಂತ ನಿಮ್ಗೊಂದು ಹೊಸ ಝಲಕ್ ತೋರಿಸ್ತೀನಿ. ಸೊ ಬನ್ನಿ ನೋಡ್ಕೊಂಡು ಬರೋಣ. ಸೊ ಟ್ರೈಲರ್ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ. ನೋಡಿದ್ರಲ್ಲ, ಮಾತ್ರ ಅವ್ರ ಆ್ಯಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. So Kannada industry, film industry ಬಂದು ಬೇರೆ ಭಾಷೆ ಫಿಲಮ್ ಬಂದು ಬೇರೆ ಭಾಷೆ ಫಿಲಮ್ಸ್ ಬಂದು ನಮ್ಮನ್ನು ತಿರುಗಿ ನೋಡ್ತಿದ್ದಾರೆ. ಫಸ್ಟು ನಮ್ಮನ್ನ ಕೇಳಿ ಮಾಡ್ತಲ್ಲಿ ನೋಡ್ತಾಯಿದ್ರು. ಸೊ ಇವಾಗ ಅದೇ ಫಿಲಮ್ ಇಂಡಸ್ಟ್ರಿ ನಮ್ಮನ್ನ ಹಿಂದೆ ತಿರುಗಿ ನೋಡ್ತಾ ಇದ್ದಾರೆ. ಸೊ ಹ್ಯಾಟ್ಸ್ ಆಫ್ ಅಂತ ಹೇಳ್ತಾ ರಿಷಬ್ ಸರ್ಗೆ. ಸೊ ದಯವಿಟ್ಟು ಎಲ್ಲ ಮೂವಿನ ಹೋಗಿ ಥಿಯೇಟ್ರಲ್ಲೇ ನೋಡಿ, ಆಯಿತಾ? ಸೊ ಚಾಪ್ಟರ್ ಟೂ ಏನು ಎಂಡ್ ಆಗುತ್ತೆ ಮೂವಿ. ಸೊ ಆ ಎಂಡ್ ಆಗೋದ್ರಿಂದ ಹೇಗೆ ಆ ಏನಂತಾರೆ ಶಿವು ಹೇಗೆ ಮಾಯ ಆದ, ಸೊ ಬರೀ ಆ ಜಾಗದಲ್ಲೇ ಏನಕ್ಕೆ ಮಾಯ ಆದ. ಫಿಲಮ್ ಬಂದು ತುಂಬ ಹಿಂದೆ ಹೋಗುತ್ತೆ, ಕದಂಬರ ಕಾಲ ಆಯಿತಾ? ಕದಂಬರ ಕಾಲದ ಮಹಾರಾಜರು. ಸೊ ಕ್ಲಿಯರ್ ಕಟ್ಟಾಗಿ ಹೇಳ್ಬಿಡ್ತಾ ಇದ್ದೀನಿ, ಮೂವಿ ಬಂದು ಒಂದು ಕಾಡು, ಒಂದು ರಾಜ, ಒಂದು ವ್ಯಕ್ತಿ, ಮೂರಿದ್ರಲ್ಲಿ ನಡೆಯೋದು. ಸೊ ರಿಷಬ್ ಸರ್ ಆಲ್ರೆಡಿ ಹೇಳಿದ್ದಾರೆ, ಕಾಂತಾರ ಅಂದರೆ ಕಾಡು, ಕಾಡು ಅಂದರೆ ಕಾಂತಾರ.
ಸೊ ದಯವಿಟ್ಟು ಎಲ್ಲ ಹೋಗಿ ಮೂವಿ ಥಿಯೇಟ್ರಲ್ಲೇ ನೋಡಿ, ಯಾರು ಕಾಪಿರೈಟ್ ಮಾಡಬೇಡಿ ಅಂತ ಹೇಳ್ತಾ. ಸೊ ನಾನು ಮಾಡಿರೋ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. Thank you so much. So ಬನ್ನಿ ಇನ್ನೊಂದು ಸತ ಹೋಗಿ ನೋಡೋಣ. ನಾನು ಆಲ್ರೆಡಿ ಒಂದು ಸತಿ ನೋಡಿದ್ದೀನಿ. ಸೊ ಮತ್ತೆ ಇನ್ನೊಂದು ಸತಿ ಹೋಗಿ ಮೂವಿ ನೋಡ್ತೀನಿ. ಥಿಯೇಟ್ರಿಂದ ಆಚೆ ಬಂದಿರೋ ಫೀಲ್ ಬಂದ್ರೂ ಇನ್ನೂ ನನ್ನ ಕಿವಿಲಿ ಹಾಗೇ ಇದೆ. ಏನು ಸೌಂಡ್ ಎಫೆಕ್ಟ್ ಗುರು, ಹ್ಯಾಟ್ಸ್ ಆಫ್ ಹೇಳ್ಬೋದು. ಸೊ ಚಿಂದಿ ಅಂದರೆ ಚಿಂದಿ ಆಗಿದೆ ಮೂವಿ. ಅವ್ರವ್ರ ಕಿವಿ ಕೊಡೋಕ್ಕೆ ಹೋಗಬೇಡಿ. ಸೊ ಎಲ್ಲರೂ ಅದೊಂದು ಮಾತು ಇದೊಂದು ಮಾತೆಲ್ಲ ಆಡ್ತಾಯಿದ್ರು ಇಷ್ಟು ದಿನ ಫಿಲಮ್ ಬರೋಕ್ಕಿಂತ ಮುಂಚೆ. ಸೊ ಈ ಫಿಲಮ್ ಬಂದಮೇಲೆ ಯಾರ್ಯಾರು ಮಾತಾಡ್ತಿದ್ರೋ ಎಲ್ಲ ಅಷ್ಟೇ. ಸೊ ದೊಡ್ಡ ನಮಸ್ಕಾರ ಹೇಳ್ತೀನಿ ರಿಷಬ್ ಸರ್ಗೆ. So thank you so much. ನಮ್ಮ kannada ಇಂಡಸ್ಟ್ರಿಗೆ ಒಂದು ಒಳ್ಳೆ ಮೂವಿ ಬಂದಿದೆ, ಮತ್ತೆ ಹಿಂಗೆ ಬರ್ತಾ ಇರತ್ತೆ. ಸೊ kannada ಇಂಡಸ್ಟ್ರಿ ಎಲ್ಲೋ ಹೋಗುತ್ತೆ. ಕನ್ನಡಿಗರು ಅಂತ ಹೇಳಿದ್ರೆ ತಿರ್ಗಾ ಕಮ್ ಬ್ಯಾಕ್ ಮಾಡ್ತಾರೆ. ಕನ್ನಡಿಗರ, ಕರ್ನಾಟಕ, kannada ಅಂದರೆ ಮಾತ್ರ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಸೊ ಎಲ್ರಿಗೂ ನಮಸ್ಕಾರ ಹೇಳ್ತಾ, ಸೊ ಮೂವಿ ಥಿಯೇಟ್ರಿಗೆ ಹೋಗಿ ನೋಡಿ. Thank you so much, ಧನ್ಯವಾದಗಳು, ಲವ್ you. ಮತ್ತೆ ಸಿಗ್ತೀನಿ ಹೊಸ. ನಂದು ಬಂದು ಗೇಮಿಂಗ್ ಚಾನಲ್ಲು. ಸೊ ಮೂವಿ ನೋಡಿ ಮೂವಿ ರಿವ್ಯೂ ಕೊಡೋಣ ಅಂತಲೇ ಬಂದಿದ್ದು ನಾನು. ಸಖತ್ತಾಗಿದೆ, ಚಿಂದಿಯಾಗಿದೆ. ಬನ್ನಿ ಹೋಗಿ ಥಿಯೇಟ್ರಲ್ಲಿ ಎಂಜಾಯ್ ಮಾಡಿ. ಕಿಡ್ಸ್ತೀರಾ ಗುರು ನೀವು ಮೂವಿ ಒಂದೊಂದು ಸೀನ್ ನೋಡ್ತಾಯಿದ್ರು ಮಸ್ತಾಗಿದೆ ಮಾತ್ರ. ಹೋಗಿ ನೋಡಿ, ಚಿಂದಿ ಉಡಾಯಿಸಿ, ಮಜಾ ಮಾಡಿ. Thank you so much, love you, support ಮಾಡಿ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಯರೆಸ್ಟ್ ಬರ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. So thank you so much, love you, take care, bye ಅಂತ ಹೇಳ್ತಾ.